ಹಾಯ್ ಗೈಸ್, ನಿನ್ನೆ ನಾನು ಒಂದು ಕ್ವಶನ್ನ ಕೇಳಿದ್ದೆ, ಆ ಹುಡುಗಿ ಆ ಝೋಂಬಿಗಳಿಂದ ಬಚಾವಾಗಿ ಹೋಗಬೇಕು ಅಂತೇಳಿದ್ರೆ ಎಷ್ಟು ಏಣಿಗಳನ್ನ ಬಳಸಬೇಕು ಅಂತ. ಸೊ ಸರಿಯಾದ ಉತ್ತರ ಆರು. ಆರು ಏಣಿಗಳನ್ನ ಹತ್ಕೊಂಡು ಹೋದರೆ ಮಾತ್ರನೇ ಆ ಹುಡುಗಿ ಅಲ್ಲಿಂದ ಹೆಲಿಕಾಪ್ಟರ್ನ ರೀಚ್ ಮಾಡೋದಕ್ಕೆ ಸಾಧ್ಯ. ಗೊತ್ತಾಯ್ತಲ್ಲ? ನಿಮ್ಮ ತಲೆಗೆ ಇನ್ನೊಂದು ಕೆಲಸ ಕೊಡೋಣ ಅಂತಲೇ ಬಂದಿದ್ದೀನಿ. ಇವತ್ತಿನ ವಿಡಿಯೋ ಶುರು ಮಾಡೋಣ. ಇಲ್ಲಿ ನೋಡಿ, ಒಂದು ಹುಡುಗ ಕಾಡು ಪ್ರಾಣಿಯಿಂದ ಬಚಾವಾಗಿ ಅವನ ಮನೆ ಕಡೆ ಓಡೋಗ್ತಾ ಇದ್ದಾನೆ. ಅವನ ಮನೆ ಮುಂದೆ ಬಂದು ನಿಂತ್ಕೊಂಡಾಗ ಅವನ ಮನೆ ಮುಂದೆ ಮೂರು ದಾರಿಗಳಿರ್ತವೆ. ಆ ಮೂರು ದಾರಿಯಲ್ಲಿ ಮೊದಲನೇ ದಾರಿಯಲ್ಲಿ ಒಂದು ಮಮ್ಮಿಗಳು ನಿಂತಿರ್ತವೆ, ಮತ್ತು ಎರಡನೇ ದಾರಿಯಲ್ಲಿ ಝೋಂಬಿಗಳು ನಿಂತಿರ್ತವೆ, ಮೂರನೇ ದಾರಿಯಲ್ಲಿ ದೆವ್ವಗಳು ನಿಂತಿರ್ತವೆ. ಸೊ ಈ ಹುಡುಗ ಆ ಮನೆಯನ್ನು ಹೇಗೆ ರೀಚ್ ಆಗ್ತಾನೆ? ನಿಮಗೇನಾದ್ರು ಗೊತ್ತಾದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನಿದ್ರ ಆನ್ಸರ್ನ ಸ್ಟುಡಿಯೋದಲ್ಲಿ ಹೇಳ್ತೀನಿ ಅಂತ ಹೇಳ್ತಾ, ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಇದೇ ಥರ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗಳನ್ನ ಹಾಕ್ತಾನೆ ಇರ್ತೀನಿ.
Thanks for watching.